ಹಾಯ್ ಹಲೋ ಎಲ್ರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿ ಅನ್ಕೊಂಡ್ರಿ ನೋಡ್ರಿ. ನಮ್ಮ ಬಡವರ ಮನೆಗೆ ಸ್ವಾಗತ ರೀ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ರಾತ್ರಿ ಉಳಿದಿರೋ ಚಪಾತಿಯಿಂದ ಮಕ್ಳು ಏನಾರು ತಿನ್ನಲಿಲ್ಲ ಅಂದ್ರೆ ಈ ರೀತಿ ರೆಸಿಪಿ ಮಾಡ್ಕೋರಿ. ಹೆಂಗೆ ಮಾಡೋಂತ ನೋಡೋಣ ಬರ್ರಿ. ಇವೆಲ್ಲ ಚಪಾತಿನ ನೀಟಂಗೆ ಒಂದ್ರ ಮೇಲೆ ಇಟ್ಕೋರಿ. ಇಟ್ಕೊಂಡು ರೌಂಡ್ಕ ಸುತ್ಕೊಂಡು ಚಂದಂಗೆ ಇಟ್ಕೊಂಡು ಕಟ್ ಮಾಡ್ಕೋರಿ ಇವನ್ನ. ಈ ರೀತಿ ಕಟ್ ಮಾಡಿ ಇಟ್ಕೋರಿ ಚಪಾತಿನೆಲ್ಲನೂ. ಅದಕ್ಕೆ ಏನೇನು ಬೇಕು ಹೇಳ್ತೀನಿ ನೋಡಿ. ಚಪಾತಿ ರೀ, ಕರಿಬೇವು ರೀ, ಇಲ್ಲಿ ಕೊತ್ತಂಬರಿ ಇಟ್ಕೊಂಡ್ರಿ, ಉಪ್ಪು ರೀ, ಮಸಾಲೆ ಪುಡಿ, ಖಾರದ ಪುಡಿ ಇರೋದು, ಇಲ್ಲಿ ಎಣ್ಣೆ ಇಟ್ಕೊಂಡ್ರಿ, ಜೀರಿಗೆ ರೀ, ಒಂದು ನಾಲ್ಕು ಮೆಣಸಿನ್ಕಾಯಿ ಅಷ್ಟೇ ಕಟ್ ಮಾಡಿ ಇಟ್ಕೊಂಡನ್ರಿ, ಟೊಮೆಟೊ ರೀ, ಒಂದು ಬಟ್ಲು ಉಳ್ಳಾಗಡ್ಡಿ ರೀ, ಧನಿಯಾ ಪೌಡ್ರ್ ರೀ. ಈಗ ಕಡನ್ಗಿಗೆ ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ಈಗ ಕರಿಬೇವು ಹಾಕೋತೇನೆ ರೀ. ಈಗ ಜೀರಿಗೆ ಹಾಕೋತ ನೋಡ್ರಿ. ಜೀರಿಗೆ ಎಲ್ಲ ಚಟ್ಪಟ್ ಚಟ್ಪಟ್ ಅನ್ನತ್ತಾವ ರೀ. ಈಗ ಉಳ್ಳಾಗಡ್ಡಿ ಹಾಕೋತೇನೆ ರೀ. ಉಳ್ಳಾಗಡ್ಡಿ ಚೆನ್ನಾಗ ಬೇಯ್ತೈತ್ರಿ ಅದು. ಈಗ ಮೆಣ್ಸಿನ್ಕಾಯಿ ಹಾಕೋತೇನೆ ನೋಡ್ರಿ. ಟೊಮೆಟೊ ಹಾಕೋರಿ. ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟೊಮೆಟೊ ಚೆನ್ನಾಗ ಬೇಯ್ಲ್ರಿ ಮೊದಲ. ಖಾರದ ಪುಡಿ ಹಾಕೋತೇನೆ ರೀ. ಒಂದು ಚಮಚ ಮಸಾಲೆ ಪುಡಿ ರೀ. ಈಗ ಧನಿಯಾ ಪೌಡ್ರ್ ಒಂದು ಚಮಚ ರೀ. ಸ್ವಲ್ಪ ಉಪ್ಪು ಹಾಕೋತೇನೆ ರೀ.
ಸ್ವಲ್ಪ ಸಕ್ಕರೆ ಹಾಕೋತ ನೋಡಿರಿ. ಮಕ್ಕಳಿಗೆ ಆಗಿರೋದ್ರಿಂದ ಸ್ವಲ್ಪ ರುಚಿ ಇರ್ಲತ್ತ ಸ್ವಲ್ಪ ಸಕ್ಕರೆ ಹಾಕೋತಾನೆ ಅಷ್ಟೇ ರೀ. ಕೊತ್ತಂಬರಿ ಹಾಕ್ಕೊಂಡ್ರಿ. ಸ್ವಲ್ಪ ಒಂದು ಅರ್ಧ ಬಟ್ಲೊಳಗೆ ನೀರು ಹಾಕೋರಿ. ಯಾಕಂದ್ರೆ ಖಾರ ಉಪ್ಪು ಕುದಿಯೋಕ್ಕಾಗಿ ಒಂದು ಸ್ವಲ್ಪ ನೀರು ಹಾಕ್ಬೇಕು ರೀ. ಸ್ವಲ್ಪ ಕುದ್ರೆ ಟೇಸ್ಟ್ ಚಂದ ಬರ್ತೈತೆ ರೀ. ಈಗ ಕುದೀತ್ರಿ. ಎಲ್ಲ ಚಪಾತಿ ಕಟ್ ಮಾಡಿದ್ದ ಇದ್ರಾಗ ಹಾಕೋತ ನೋಡಿರಿ. ಅದನ್ನು ಚೆನ್ನಾಗ ಹೊಳಸ್ಬೇಕು ರೀ. ಗ್ಯಾಸ ಸಣ್ಣ ಇಡ್ಬೇಕು ರೀ. ಗ್ಯಾಸ್ ಸಣ್ಣ ಇಟ್ಟು ಚೆನ್ನಾಗ ಹೊರಸ್ಕೋಬೇಕು ರೀ. ಚೆನ್ನಾಗ ಹೊಳಸ್ಕೋರಿ. ತಳ ಹತ್ತಲ್ದಂಗೆ ಚೆನ್ನಾಗ ಹೊಳಸ್ಕೋಬೇಕು ರೀ. ನೋಡಿರಿ, ಆಯ್ತು ರೀ ನಮ್ದು ಒಗ್ಗರಣೆ ಚಪಾತಿ. ಮಕ್ಳು ಯಾವಾಗಾದ್ರೆ ಚಪಾತಿ ತಿನ್ನಲಿಲ್ಲ ಅಂದ್ರೆ ಈ ರೀತಿ ಮಾಡಿರಿ. ನನ್ನ ಮಕ್ಕಳಂತೂ ಸೂಪರ್ ಸೂಪರ್ ಅಂತ ತಿಂದ್ರು ನೋಡಿರಿ. ಹೆಂಗೈತ್ರಿ ನಮ್ಮ ಒಗ್ಗರಣೆ ಚಪಾತಿ? ನಿಮಗೇನಾದ್ರೆ ಇಷ್ಟ ಆಯ್ತನ ಕಮೆಂಟ್ ಒಳಗೆ ಹೇಳ್ರಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ಲೀಸ್ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.